ನಮಸ್ತೆ ವೀಕ್ಷಕರೇ, ಹರಪನಹಳ್ಳಿ ತಾಲೂಕು ಕ್ರೀಡಾಂಗಣದಲ್ಲಿ 77ನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಉಪವಿಭಾಗ ಅಧಿಕಾರಿಗಳಾದ ಟಿ ಸುರೇಶ್ ಕುಮಾರ್ ನೆರವೇರಿಸಿದರು. ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕರಾದ doctor Chandrashekhar B Patil, M Udayakumar, B V Girish Babu, Chandrashekhar, YH H Lepakshappa, Shrimati Renuka S Desai ಹಾಗೂ ಎಲ್ ಗೌರವಾನ್ವಿತ ನಗರಸಭೆಯ ಸರ್ವ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಚುನಾಯಿತ ಸಂಘ ಸಂಸ್ಥೆಗಳ ಸರ್ವ ಪದಾಧಿಕಾರಿಗಳು, ಎಲ್ಲ ಸರ್ಕಾರಿ ನೌಕರರು, ಸಮಸ್ತ ನಾಗರಿಕರು, ನಗರದ ಪ್ರಮುಖರು, ಸರ್ವ ಸಮಾಜ ಮುಖಂಡರು ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ವರದಿ ಉಮರ್ ಫಾರೂಕ್, SMART NEWS KANNADA, ಹರಪನಹಳ್ಳಿ.
ಚಪ್ಪಾಳೆ. ಅದ್ಭುತ, ಅತ್ಯಂತ ರೋಮಾಂಚನ ಕ್ಷಣಗಳು. ಐದನೇ ತಂಡ ಜೂನಿಯರ್ ಡಿವಿಷನ್ ಎನ್ಸಿಸಿ ಬಾಲಕಿಯರ ತಂಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹರಪನಹಳ್ಳಿ, ಕ್ಯಾಪ್ಟನ್ ಕುಮಾರಿ ಕೆ ದೀಪಾ ಇವರ ನೇತೃತ್ವದಲ್ಲಿ. ಅದ್ಭುತ, ಅವಿಸ್ಮರಣೀಯ ರೋಮಾಂಚನ ಕ್ಷಣಗಳು. ಆರನೇ ತಂಡ ಎಸ್ಪಿಸಿ ತಂಡ, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಹರಪನಹಳ್ಳಿ, ಕ್ಯಾಪ್ಟನ್ ಇ ರೇಣುಕಾ ಇವರ ನೇತೃತ್ವದಲ್ಲಿ. ಅತ್ಯಂತ ರೋಮಾಂಚನ ಕ್ಷಣಗಳು. ಏಳನೇ ತಂಡವಾಗಿ ಸರ್ಕಾರಿ ಬಾಲಕಿಯರ ಶಾಲೆ ಹರಪನಹಳ್ಳಿ, ಕ್ಯಾಪ್ಟನ್ ಕುಮಾರಿ ಲತಾ ಇವರ ನೇತೃತ್ವದಲ್ಲಿ. ಜೋರಾದ ಚಪ್ಪಾಳೆ, ಮುದ್ದು ಮಕ್ಕಳಿಗೆ ಜೋರಾದ ಚಪ್ಪಾಳೆ. ಎಂಟನೇ ತಂಡವಾಗಿ ಕೆಸಿಎ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹರಪನಹಳ್ಳಿ, ಕ್ಯಾಪ್ಟನ್ ಕುಮಾರ ವರೇಣ್ಯ ಇವರ ನೇತೃತ್ವದಲ್ಲಿ. ಜೋರಾದ ಚಪ್ಪಾಳೆ. ಒಂದು ಬಾರಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ. ಮತ್ತೊಂದು ಬಾರಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ. ಒಂಬತ್ತನೇ ತಂಡವಾಗಿ ತರಳುಬಾಳು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ತಂಡ ಹರಪನಹಳ್ಳಿ, ಕ್ಯಾಪ್ಟನ್ ಕುಮಾರಿ ಸೃಷ್ಟಿ ಇವರ ನೇತೃತ್ವದಲ್ಲಿ. ಜೋರಾದ ಚಪ್ಪಾಳೆ. ಎಲ್ಲ ತಂಡಗಳು ಅದ್ಭುತವಾದ ಶಿಸ್ತಿನ ಪಥ ಸಂಚಲನವನ್ನ ನಡೆಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ದಯವಿಟ್ಟು ಇಷ್ಟು ಜನ ಇದ್ದೀವಿ, ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಎಲ್ಲಾ ತಂಡಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಮತ್ತೊಂದು ಬಾರಿ ಹೇಳಿ, ಮತ್ತೊಂದು ಬಾರಿ ಹೇಳಿ, ನಾವೆಲ್ಲರೂ ಭಾರತೀಯರು. ಬೋಲೋ ಭಾರತ್ ಮಾತಾ ಕಿ. ಇನ್ನು ಜೋರಾಗಿ, ಬೋಲೋ ಭಾರತ್ ಮಾತಾ ಕಿ. ವಂದನೆ ಕಾರ್ಯಕ್ರಮವನ್ನು ನಮ್ಮ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಒಂಬತ್ತು ತಂಡಗಳು ನಡೆಸಿಕೊಟ್ಟಿದ್ದಾವೆ. ಆ ಎಲ್ಲಾ ತಂಡದ ಕ್ಯಾಪ್ಟನ್ಗಳಿಗೂ, ತಂಡದ ಎಲ್ಲಾ ಸದಸ್ಯರಿಗೂ ಮತ್ತು ಆಯಾ ತಂಡಗಳನ್ನ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಧ್ವಜಾರೋಹಣ ಕಾರ್ಯಕ್ರಮದ ನಂತರ ತೆರೆದ ಜೀಪ್ನಲ್ಲಿ ತಾಲೂಕು ಕ್ರೀಡಾಂಗಣದಲ್ಲಿ ಪಥಸಂಚಲನ ನಡೆಸುವ ತಂಡಗಳ ಇನ್ಸ್ಪೆಕ್ಷನ್ ಅನ್ನ ಸನ್ಮಾನ್ಯ ಶ್ರೀಮತಿ ಎಂಪಿ ಲತಾ ಮಲ್ಲಿಕಾರ್ಜುನ್, ಜನಪ್ರಿಯ ಶಾಸಕರು, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ, ಶ್ರೀಯುತ ಟಿ ಸುರೇಶ್ ಕುಮಾರ್ ಸರ್ ಅವರು, ಮಾನ್ಯ ಸಹಾಯಕ ಆಯುಕ್ತರು, ಹರಪನಹಳ್ಳಿ ಉಪವಿಭಾಗ, ಶ್ರೀಯುತ ಬಿ ವಿ ಗಿರೀಶ್ ಬಾಬು ಸರ್ ಅವರು, ಮಾನ್ಯ ತಹಶೀಲ್ದಾರರು ಹರಪನಹಳ್ಳಿ ಇವರು, ಶ್ರೀಯುತ ಶಂಭುಲಿಂಗಯ್ಯ ಸರ್ ಹಿರೇಮಠ್ ಮತ್ತು ನಮ್ಮ ಡಿವೈಎಸ್ಪಿ ಆಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಚವಾಣ್ ಸರ್ ಅವರ ಉಪಸ್ಥಿತಿಯಲ್ಲಿ 10 ತಂಡಗಳ ಪಥಸಂಚಲನ ನಡೆಸುವ ಹತ ಮಲ್ಲಿಕಾರ್ಜುನ್ ಮೇಡಮ್ ರವರು ನಡೆಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಒಂದು ಬಾರಿ ಹೇಳಿ ಬೋಲೋ ಭಾರತ್ ಮಾತಾ ಕಿ. ಇನ್ನೊಂದು ಬಾರಿ ಜೋರಾಗಿ ಹೇಳಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹರಪನಹಳ್ಳಿಯಲ್ಲಿ ಅಭಿವೃದ್ಧಿಯ ಪರ್ವವನ್ನ ಪ್ರಾರಂಭಿಸಿರುವ ಸನ್ಮಾನ್ಯ ಶ್ರೀಮತಿ ಪರಿಶೀಲನೆ ಮತ್ತು ಧ್ವಜವಂದನೆಯಲ್ಲಿ ಧ್ವಜವಂದನೆ ಮತ್ತು ಪಥಸಂಚಲನ ನಡೆಸುವ ತಂಡಗಳ ಪರಿಶೀಲನೆ ನಂತರ ಮತ್ತೊಂದು ಆಕರ್ಷಕ ಮತ್ತು ರೋಮಾಂಚನ ಕ್ಷಣಗಳು ಪ್ರಾರಂಭ ಆಗ್ತಾ ಇದೆ. 10 ತಂಡಗಳಿಂದ.
ಎಲ್ಲರೂ ಡ್ಯಾನ್ಸ್ ನೋಡೋಕ್ ಬಂದಿದ್ದೀರಾ, ನನಗೂ ಗೊತ್ತು. ಯಾರು ಏನ್ ಮಾಡ್ತೀರೋ 5 ಸ್ಕೂಲ್ನವರಿಗೆ ಆಲ್ the best, ಚೆನ್ನಾಗ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ನಮ್ಮ ಗಣರಾಜ್ಯೋತ್ಸವ 1949ರಲ್ಲಿ ಬಂದ್ರು ನಾವು ಆಚರಣೆ ಮಾಡೋದು 1950 ಜನವರಿ 26ರಂದು. ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನವನ್ನು ನಾವು ಸ್ವತಂತ್ರವಾಗಿ ಪ್ರತಿಯೊಬ್ಬ ಕೆಳಮಟ್ಟದಿಂದ ಹಿಡಿದು ಪ್ರತಿಯೊಬ್ಬರಿಗೂ ಸಿಗುವಂತ ಸಮಾನತೆ, ಸ್ವಾತಂತ್ರ್ಯ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮಗೆ ಈ ಸಂವಿಧಾನದಿಂದ ನಮಗೆ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಕೊಟ್ಟಿರುವಂತ ಈ ಸಂವಿಧಾನಕ್ಕೆ ನಾವು ಗೌರವ ಸೂಚಿಸೋಕ್ಕಾಗಿ 77ನೆಯ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಅತಿ ಹೆಚ್ಚಾಗಿ ನಮ್ಮ ಡೆಲ್ಲಿಯಲ್ಲಿ, ನಮ್ಮ ರಾಜಧಾನಿಯಲ್ಲಿ ಮಾಡುವಂತ ಸುಂದರವಾಗಿ ಇಬ್ಬನಿಯ ನಡುವೆ ಮಾಡುವಂತ ಈ ಕಾರ್ಯಕ್ರಮ ನೋಡೋದಿಕ್ಕೆ ನನಗೊಂದ್ಸಲ ಅವಕಾಶ ಸಿಕ್ಕಿತ್ತು, ಅದು ನಾನು ನೋಡ್ ಬಂದಿದ್ದೇನೆ. ಎಲ್ಲರಿಗೂ ಗೊತ್ತು ಡೆಲ್ಲಿಯಲ್ಲಿ ವಿಪರೀತ ಚಳಿ ಇರುತ್ತೆ ಅಂತ. ಆ ಮಂಜಿನ ಇಬ್ಬನಿಯ ಪಥ ಸಂಚಲನೆ ಮಾಡೋದೇ ಒಂದು ರೋಮಾಂಚನ, ಅದು ನೋಡೋದೊಂದು ರೋಮಾಂಚನ. ನಮ್ಮ ಮೂರು ರಕ್ಷಣಾದಲ್ಲಿ ಇರುವಂತ ನೌಕಾಪಡೆ, ವಾಯುಪಡೆ, ಭಾರತೀಯ ಸೈನ್ಯಗಳು ಮಾಡುವಂತ ಇದು ಮೊದಲಿಗೆ ಬಾರಿಗೆ ನಡೆಸಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಪತಿ ಭವನಿಂದ ಇಂಡಿಯಾ ಗೇಟ್ ವರೆಗೂ ಹೋಗುವ ಕರ್ತವ್ಯ ಪಥದಲ್ಲಿ ಮಾಡುವಂತ ಈ ಪೆರೇಡ್ಗೆ ನಮ್ಮಲ್ಲಿ ರಾಷ್ಟ್ರಪತಿ ಭಾಷಣವನ್ನು ಮಾಡ್ತಾರೆ. ಆಗಸ್ಟ್ 15ರಲ್ಲಿ ರೆಡ್ ಫೋರ್ಟ್, ಕೆಂಪು ಕೋಟೆಯಲ್ಲಿ ಪ್ರಧಾನಿಯವರು ಭಾಷಣ ಮಾಡ್ತಾರೆ. ನಮ್ಮಲ್ಲಿ ರಾಷ್ಟ್ರಪತಿಯಲ್ಲಿ ಭಾಷಣ ಮಾಡೋದು ಗಣರಾಜ್ಯೋತ್ಸವದಲ್ಲಿ ವಿದೇಶಿಯಿಂದ ಮೊದಲ ಪ್ರಜೆ ಆಗಲಿ ಅಥವಾ ಅತಿಥಿಗಳು ಒಬ್ರು ಅಥವಾ ಇಬ್ರು ನಮಗೆ ಗಣರಾಜ್ಯೋತ್ಸವದಲ್ಲಿ ನಮ್ಮ ಪ್ರಧಾನಿಯವರ ಆಹ್ವಾನವನ್ನು ಸ್ವೀಕರಿಸಿ ಬಂದು ಅತಿಥಿಗಳಾಗಿ, ವಿಶೇಷ ಅತಿಥಿಗಳಾಗಿ ಭಾಗವಹಿಸುತ್ತಾರೆ. ರಾಜೇಂದ್ರ ಪ್ರಸಾದ್ ಅವರು ಮೊದಲು ಸಾರೂಟಲ್ಲಿ ಬರ್ತಾ ಇದ್ರು. ಇವಾಗ ಇತ್ತೀಚಿನ ದಿನಮಾನಗಳಲ್ಲಿ ರಾಷ್ಟ್ರಪತಿಗಳು ಕಾರಲ್ಲಿ ಬರ್ತಾರೆ. ಮೊದಲಿಗೆ ಅಂತಲ್ಲ, ಮಹಿಳೆಯರಿಗೂ ಅವಕಾಶ ನಮ್ಮಲ್ಲಿ ಭಾರತದ ಸಂವಿಧಾನದಲ್ಲಿ ಇದೆ. ಇದು ನಮ್ಮ ರಾಷ್ಟ್ರಪತಿಯವರು ಎರಡನೇ ಮಹಿಳೆಯಾಗಿದ್ದಾರೆ. ಮೊದಲೇರು ಪ್ರತಿಭಾ ಅವರು ಮಹಾರಾಷ್ಟ್ರದವರು, ಇವರು ಛತ್ತೀಸ್ಗಢ, ನಮ್ಮ ದ್ರೌಪದಿ ಮುರ್ಮು ಅವರು. ಎರಡನೇ ಮಹಿಳೆಗೆ ಅವಕಾಶ ಸಿಕ್ಕಿದೆ, ನಾವೆಲ್ಲ ಹೆಮ್ಮೆ ಪಡುವಂತದ್ದು. ಅಲ್ಲಿ ಪಥಸಂಚಲನದಲ್ಲಿ ಸ್ತಬ್ಧ ಚಿತ್ರಗಳು ನಮ್ಮ 31 ರಾಜ್ಯಗಳಿಂದ ಪ್ರತಿ ಒಂದು ಚಿತ್ರಗಳು, ಪ್ರತಿ ಒಂದು ಕಲ್ಚರ್ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿ ರಾಜ್ಯದಿಂದ ಹೋಗಿ.